ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಭಕ್ತಿ ಪ್ರತ್ಯಯಗಳು, ಕಾರಕಾರ್ಥಗಳು, ಹಳಗನ್ನಡದ ಪ್ರತ್ಯಯಗಳು ಯಾವ್ಯಾವು, ಹೊಸಗನ್ನಡದ ಪ್ರತ್ಯಯಗಳು ಯಾವ್ಯಾವು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ವ್ಯಾಕರಣಾಂಶವನ್ನು ತಿಳಿದುಕೊಳ್ಳಿ. ಫಸ್ಟು ನೋಡೋಣ ಈಗ ವಿಭಕ್ತಿ ಪ್ರತ್ಯಯಗಳು ಏನು. ವಿಭಕ್ತಿ ಪ್ರತ್ಯಯಗಳು ಅಂದರೆ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನ ಕೊಡುವಂಥ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ಅಂದರೆ ವಿಭಕ್ತಿ ಪ್ರತ್ಯಯಗಳಿಗೆ ಸ್ವತಂತ್ರವಾದಂಥ ಅರ್ಥ ಇರಲ್ಲ, ಅವು ನಾಮ ಪ್ರಕೃತಿಗಳ ಜೊತೆ ಸೇರಿ ಅರ್ಥವನ್ನ ಕೊಡ್ತವೆ. ಅಂದರೆ ನಾವು ತಿಳ್ಕೋಬೇಕು, ನಾಮಪದದ ಮೂಲ ರೂಪವನ್ನ ನಾಮ ಪ್ರಕೃತಿ ಅಂತೀವಿ. ಈಗ ರಾಮ ಅಂತಿದೆ, ಅದು ನಾಮಪದ, ನಾಮ ಪ್ರಕೃತಿ. ರಾಮನು, ರಾಮನನ್ನು ಅಂದಾಗ ಅದು ನಾಮಪದ ಆಗುತ್ತೆ. ಯಥಾವತ್ ಇದ್ದಾಗ, ಮೂಲ ರೂಪದಲ್ಲೇ ಇದ್ದಾಗ ಅದು ನಾಮ ಪ್ರಕೃತಿ ಆಗುತ್ತೆ. ಅದಕ್ಕೆ ಪ್ರತ್ಯಯಗಳು ಸೇರಿದಾಗ ಅದು ನಾಮಪದ ಆಗುತ್ತೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಏನು ಅಂದ್ರೆ, ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನ ಕೊಡುವಂತ ಪ್ರತ್ಯಯಗಳು ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳಲ್ಲಿ ಏಳು ವಿಧ, ಅಂದ್ರೆ ಎಂಟು ವಿಧ ಇತ್ತು. ಅದು ಸಂಭೋಧನಾ ವಿಭಕ್ತಿ, ಅದನ್ನ ಕೈ ಬಿಡಲಾಗಿದೆ. ವಿಭಕ್ತಿ ಪ್ರತ್ಯಯಗಳಿಂದ ಅದನ್ನ ಕೈ ಬಿಡಲಾಗಿದೆ. ಅದನ್ನ ಸಂಸ್ಕೃತದಲ್ಲಿ ಬಳಸ್ತಾರೆ, ಆದ್ರೂ ಕೂಡ ಇಲ್ಲಿ ಬರೆದಿದ್ದೀನಿ, ಅದರ ಬಗ್ಗೆ ಹೇಳ್ತೀನಿ. ವಿಭಕ್ತಿ ಪ್ರತ್ಯಯಗಳಲ್ಲಿ ಎಷ್ಟು ವಿಧ ಅಂತ ನಾ ಏನಾದರೂ ಪ್ರಶ್ನೆಗಳನ್ನ ಕೇಳಿದಾಗ ಏಳು ವಿಧ ಅಂತಲೇ ಹೇಳಬೇಕು. ವಿಭಕ್ತಿ ಪ್ರತ್ಯಯಗಳಲ್ಲಿ ಏಳು ವಿಧ, ಅವು ಯಾವ್ಯಾವು ಅಂದರೆ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಟಿ ವಿಭಕ್ತಿ, ಸಪ್ತಮಿ ವಿಭಕ್ತಿ. ಇದು ಏಳು ವಿಭಕ್ತಿಗಳು ಬರ್ತವೆ. ಈ ಸಂಭೋಧನಾ ವಿಭಕ್ತಿ ಏನಿದೆ ಅದನ್ನ ಈ ಒಂದು ವಿಭಕ್ತಿ ಪ್ರತ್ಯಯಗಳ ಪಟ್ಟಿಯಿಂದ ತೆಗೆದುಹಾಕಿದ್ದಾರೆ. ಈ ನಾನು ಅವಾಗಲೇ ಹೇಳಿದಂಗೆ ಈ ವಿಭಕ್ತಿ ಪ್ರೇ ಪ್ರತ್ಯಯಗಳಿಗೆ ಸ್ವತಂತ್ರವಾದಂಥ ಅರ್ಥ ಇರಲ್ಲ, ಈ ನಾಮ ಪ್ರಕೃತಿಗಳ ಜೊತೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನ ಕೊಡ್ತವೆ. ಇಲ್ಲಿ ಹಳಗನ್ನಡದ ಪ್ರತ್ಯಯಗಳು ಯಾವ್ಯಾವು, ಹೊಸಗನ್ನಡದ ಪ್ರತ್ಯಯಗಳು ಯಾವ್ಯಾವು ಅಂತ ನೋಡೋಣ. ಪ್ರಥಮ ವಿಭಕ್ತಿಯ ಹಳಗನ್ನಡ ಪ್ರತ್ಯಯ ಮ, ಹೊಸಗನ್ನಡದ ಪ್ರತ್ಯಯ ಉ.
ದ್ವಿತೀಯ ವಿಭಕ್ತಿಯ ಹಳಗನ್ನಡದ ಪ್ರತ್ಯಯ ಅಂ, ಹೊಸಗನ್ನಡದ ಪ್ರತ್ಯಯ ಅನ್ನು. ತೃತೀಯ ವಿಭಕ್ತಿಯ ಹಳಗನ್ನಡದ ಪ್ರತ್ಯಯ ಇಂ ಇಂದಂ, ಹೊಸಗನ್ನಡದ ಪ್ರತ್ಯಯ ಇಂದ. ಚತುರ್ಥಿ ವಿಭಕ್ತಿಯ ಹಳಗನ್ನಡದ ಪ್ರತ್ಯಯ ಗೆ ಕೆ ಕೆ, ಹೊಸಗನ್ನಡದ ಪ್ರತ್ಯಯ ಗೆ ಇಗೆ ಕೆ ಕೆ. ಪಂಚಮಿ ವಿಭಕ್ತಿಯ ಹಳಗನ್ನಡದ ಪ್ರತ್ಯಯ ಅತ್ತಣಿಂ ಅತ್ತಣಿಂದಂ, ಹೊಸಗನ್ನಡದ ಪ್ರತ್ಯಯ ದೆಸೆಯಿಂದ. ಷಷ್ಟಿ ವಿಭಕ್ತಿಯ ಹಳಗನ್ನಡ ಪ್ರತ್ಯಯ ಆ, ಹೊಸಗನ್ನಡದ ಪ್ರತ್ಯಯನು ಕೂಡ ಆಗ್ತದೆ. ಸಪ್ತಮಿ ವಿಭಕ್ತಿಯ ಹಳಗನ್ನಡ ಪ್ರತ್ಯಯಗಳು ಓಳ್ ಏ ಓಳು, ಹೊಸಗನ್ನಡದ ಪ್ರತ್ಯಯ ಅಲ್ಲಿ ಇಲ್ಲಿ ಅಂತೇಳಿ ಬಳಸ್ತೇವೆ. ಇನ್ನು ಸಂಬೋಧನವನ್ನ ತೆಗ್ದಿ ತೆಗೆದಾಕಿದ್ದಾರೆ. ಆದರೆ ಅದರಲ್ಲಿ ಯಾವ ಪ್ರತ್ಯಯಗಳಿತ್ತು ಅಂದ್ರೆ ಹಳಗನ್ನಡದಲ್ಲಿ ಆ, ಎ, ಇರ, ಇ, ಹೊಸಗನ್ನಡದಲ್ಲಿ ಆ ಮತ್ತು ಎ ಇತ್ತು. ಇದಿಷ್ಟು ವಿಭಕ್ತಿ ಪ್ರತ್ಯಯಗಳ ಒಂದು ಯಾವ್ಯಾವ ವಿಭಕ್ತಿಗಳಲ್ಲಿ ಯಾವ ಯಾವ ಪ್ರತ್ಯಯಗಳು ಬರ್ತವೆ ಅಂತ. ಅದಕ್ಕೆ ನಾವು ಸಿಂಪಲ್ ಉ ಅನ್ನು ಇಂದ ಗೆ ಕೆ ದೆಸೆಯಿಂದ ಆ ಅಲ್ಲಿ ಎ. ಪ್ರಥಮ ಉ, ದ್ವಿತೀಯ ಹನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಟಿ ಆ, ಸಪ್ತಮಿ ಹಲ್ಲಿ, ಸಂಬೋಧನ ಎ ಅಂತ ಹೇಳಿ ಹೇಳ್ತೇವೆ. ಈ ರೀತಿಯಾಗಿ ನಾವು ನೆನ್ಪಿಟ್ಕೋಬಹುದು. ಇಲ್ಲಿ ಇನ್ನೊಂದು ನಾನು ವಿಚಾರವನ್ನ ಹೇಳಬೇಕಾಗ್ತದೆ. ಇಲ್ಲಿ ಕಾರಕಾರ್ಥಗಳು ಅಂತೇಳಿ ಬರುತ್ತೆ ವಿಭಕ್ತಿ ಪ್ರತ್ಯಯಗಳು. ಎಲ್ರಿಗೂ ಕೂಡ ವಿಭಕ್ತಿ ಯಾವುದು ಅಂತ ಗೊತ್ತು, ವಿಭಕ್ತಿಯ ಹೆಸರುಗಳು ಗೊತ್ತು, ಆ ವಿಭಕ್ತಿಯಲ್ಲಿ ಬರುವಂಥ ಪ್ರತ್ಯಯಗಳು ಗೊತ್ತು. ಆದರೆ ಈ ಕಾರಕಗಳು ಅಥವಾ ಕಾರಕಾರ್ಥಗಳು ಅಂದ್ರೆ ಏನು, ಎಷ್ಟು ಕಾರಕಗಳಿದಾವೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕಾರಕ ಅಂದ್ರೆ ಏನು? ಕ್ರಿಯಾಪದಕ್ಕೆ ಆಧಾರವಾದದ್ದೇ ಕಾರಕ. ಕ್ರಿಯಾಪದಕ್ಕೆ ಆಧಾರವಾಗಿರುತ್ತೆ. ರಮೇಶನು ಒಡೆದನು. ನೋಡಿ, ರಮೇಶನು ಒಡೆದ, ಅಲ್ಲಿ ಒಡೆದನು. ರಮೇಶ ಯಾರು ಒಡೆದಿದ್ದು? ರಮೇಶ. ಅಲ್ಲಿ ಆ ಒಂದು ರಮೇಶನು ಹೂ ಅನ್ನುವಂತ ಅಲ್ಲಿ ಪ್ರತ್ಯಯ ಇದೆ. ಅಲ್ಲಿ ಕಾರಕ ಒಡೆದನು. ಆ ಕಾರಕ ಏನ್ ಮಾಡ್ತಾರೆ ಅಂದ್ರೆ ಕ್ರಿಯಾಪದಕ್ಕೆ ಆಧಾರವಾಗಿದೆ. ಒಡೆದದ್ದಾರು? ರಮೇಶ. ಸೊ ಇಲ್ಲಿ ಕ್ರಿಯೆಗೆ, ಕ್ರಿಯಾಪದಕ್ಕೆ ಆಧಾರವಾಗಿರುವಂಥದ್ದು ಕಾರಕ. ಅಥವಾ ಇಲ್ಲಿ ಕ್ರಿಯಾಪದಕ್ಕೂ ಇತರ ನಾಮಪದಕ್ಕೂ ಸಂಬಂಧವನ್ನ ಕಲ್ಪಿಸುವಂಥದ್ದು ಕಾರಕ. ಕ್ರಿಯಾಪದಕ್ಕೂ ಇತರ ನಾಮಪದಗಳಿಗೂ ಸಂಬಂಧವನ್ನ ಕಲ್ಪಿಸುತ್ತೆ ಕಾರಕ.
ಕ್ರಿಯೆಗೆ ಆಧಾರವಾಗಿರುವುದು ಕಾರಕ. ಈ ಕಾರಕಾರ್ಥಗಳು ಅಥವಾ ಕಾರಕಗಳು ಎಷ್ಟಿದಾವೆ ಅಂದ್ರೆ ಆರು ಕಾರಕಗಳು ಬರುತ್ತೆ. ಅಂದ್ರೆ ಕರ್ತಾರ್ಥ, ಕರ್ಮಾರ್ಥ, ಕರ್ಣಾರ್ಥ, ಸಂಪ್ರದಾನ, ಅಪದಾನ, ಅಧಿಕರಣ. ಹಾಗಾದ್ರೆ ಷಷ್ಟಿಯಲ್ಲಿ ಬರುವಂತ ಸಂಬಂಧ ಅನ್ನೋ ಸಂಬಂಧವನ್ನ ತಿಳಿಸುತ್ತೆ, ಆದರೆ ಅದು ಕಾರಕ ಅಲ್ಲ. ಷಷ್ಟಿ ವಿಭಕ್ತಿ ಏನಿದೆ, ಷಷ್ಟಿ ವಿಭಕ್ತಿಯಲ್ಲಿ ಬರುವಂತ ಸಂಬಂಧ ಅನ್ನುವಂಥದ್ದು ಅದು ಕಾರಕ ಅಲ್ಲ. ಮತ್ತೆ ಸಂಬೋಧನ ಇನ್ನೇನು ವಿಭಕ್ತಿ ಪ್ರತ್ಯಯಗಳ ಪಟ್ಟಿಯಿಂದ ಇಲ್ಲ, ಅದು ಅಭಿಮುಖೀಕರಣ, ಅಂದ್ರೆ ಎದುರು ಬದರಾಗಿ ಇರುವಂಥದ್ದು, ಅಂದ್ರೆ ಎದುರಾಗೆ ಹೇಳುವಂಥದ್ದು. ಇಲ್ಲಿ ಕನ್ನಡದಲ್ಲಿ ಅಂದ್ರೆ ನಮ್ಮ ಕನ್ನಡದಲ್ಲಿ ಪ್ರಮುಖವಾಗಿ ಆರು ಕಾರಕಗಳು ಕಾರಕಾರ್ಥಗಳು ಬರ್ತವೆ. ಪ್ರಥಮ ವಿಭಕ್ತಿಯ ಕಾರಕ ಕರ್ತೃಾರ್ಥ, ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಕರ್ಮಾರ್ಥ, ತೃತೀಯ ವಿಭಕ್ತಿ ಕರ್ಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಟಿ ಕಾರಕ ಅಲ್ಲ ಆದರೆ ಸಂಬಂಧವನ್ನ ತಿಳಿಸುತ್ತೆ, ಸಪ್ತಮಿ ಅಧಿಕರಣ. ಸಂಬೋಧನಾ ವಿಭಕ್ತಿಗಳ ಪಟ್ಟಿಯಿಂದ ಬಿಟ್ಟಿದ್ದಾರೆ, ಆದರೆ ಅದು ಅಭಿಮುಖೀಕರಣ, ಎದುರ ಬದರಾಗಿ ಹೇಳ್ತದೆ, ಕೆಲಸವನ್ನ ಹೇಳ್ತದೆ. ಈಗ ನಾವು ನೋಡ್ತಾ ಹೋಗೋಣ ಪ್ರತಿ ವಿಭಕ್ತಿಯ ಅರ್ಥವೇನು, ಅಂದ್ರೆ ವಿಭಕ್ತಿಯಲ್ಲಿ ಬರುವಂತ ಕಾರಕಾರ್ಥದ ಅರ್ಥ ಏನು. ಇಲ್ಲಿ ಪ್ರಥಮ ವಿಭಕ್ತಿಯ ಕರ್ತಾರ್ಥ, ಪ್ರಥಮ ವಿಭಕ್ತಿಯ ಕಾರಕಾರ್ಥ ಕರ್ತಾರ್ಥ. ಏನು ಕರ್ತಾರ್ಥ ಅಂದ್ರೆ ಕರ್ತುವಿನ ಕರ್ತೃವಿನಲ್ಲಿ ಬರುತ್ತದೆ, ಕರ್ತೃವಿನ ಬಗ್ಗೆ ಹೇಳ್ತದೆ. ಅದು ಎಲ್ಲ ಹೇಳ್ತದೆ ಪ್ರಥಮ ಕರ್ತೃ. ಯಾವುದೇ ಒಂದು ವಾಕ್ಯ ರಚನೆಯಲ್ಲಿ ಕರ್ತೃಪದ ಪ್ರಥಮವಾಗಿ ಬರುತ್ತೆ. ಆ ಕರ್ತೃವಿನ ಬಗ್ಗೆ ಹೇಳುವಂಥದ್ದು ಪ್ರಥಮ ವಿಭಕ್ತಿ, ಆದ್ರಿಂದ ಅದನ್ನ ಕರ್ತಾರ್ಥ ಅಂತೀವಿ. ರಮೇಶನು ಊಟವನ್ನು ಮಾಡಿದನು, ಇಲ್ಲಿ ರಮೇಶನು ಅನ್ನುವಂಥದ್ದು ಏನು ಪ್ರಥಮದಲ್ಲಿ ಬಂದಿದೆ, ಕರ್ತೃವಿನ ರೂಪದಲ್ಲಿ ಬಂದಿದೆ. ಅಂದ್ರೆ ವಿಭಕ್ತಿ ಪ್ರಥಮವಾಗಿ ಬರಬೇಕು, ಅದು ಕರ್ತೃವಿನ ಸ್ಥಾನದಲ್ಲಿ ಬಂದಾಗ ಅದನ್ನು ನಾವು ಕರ್ತೃರ್ಥ ಅಥವಾ ಕರ್ತಾರ್ಥ ಅಂತೇಳಿ ಕರಿತೀವಿ, ಕರ್ತಾರ್ಥ ಅಂತೇಳಿ ಕರಿತೀವಿ. ಇನ್ನ ದ್ವಿತೀಯ ದ್ವಿತೀಯ ವಿಭಕ್ತಿ ಕರ್ಮಾರ್ಥ. ಕರ್ಮಾರ್ಥ ಅಂದ್ರೆ ಕರ್ಮ ಪದಗಳು ಕರ್ತಾರ್ಥ ಆದ್ಮೇಲೆ ಬರುವಂಥದ್ದು.
ಆದ್ರಿಂದ ಅದನ್ನ ಕರ್ಮಾರ್ಥ ಅಂದ್ರೆ ರಮೇಶ ಊಟವನ್ನು ಮಾಡಿದನು ಅಂದ್ರೆ ಊಟವನ್ನು ಅನ್ನುವಂಥದ್ದು ಕರ್ಮಪದದ ಸ್ಥಾನದಲ್ಲಿ ಬರ್ತಾ ಇದೆ. ಈ ಎರಡನೇ ಸ್ಥಾನ ಅಂದ್ರೆ ದ್ವಿತೀಯ ಸ್ಥಾನದಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ಅದನ್ನ ಕರ್ಮಾರ್ಥ ಅಂತೇಳಿ ಕರೀತಾರೆ. ದ್ವಿತೀಯ ವಿಭಕ್ತಿ ಕರ್ಮಾರ್ಥದ ಸ್ಥಾನದಲ್ಲಿ ಬರ್ತದೆ. ಇನ್ನ ತೃತೀಯ ತೃತೀಯ ವಿಭಕ್ತಿ ಕರಣಾರ್ಥ. ಕರಣಾರ್ಥ ಅಂದ್ರೆ ಇದು ಸಾಧನಾರ್ಥ, ಸಾಧನವನ್ನ ಹೇಳುತ್ತೆ. ರಮೇಶನು ಚಾಕುವಿನಿಂದ ಕುಯ್ದನು. ಅಲ್ಲಿ ಚಾಕು ಸಾಧನದ ಬಗ್ಗೆ ಹೇಳಿದ್ರೆ ಅದು ಯಾವುದೇ ಸಂದೇಹ ಬೇಡ, ಅದು ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ ಆಗಿರುತ್ತೆ. ರಮೇಶನು ಬೆಲ್ಲಿನಿಂದ ಹೊಡೆದನು. ಅಲ್ಲಿ ಬೆಲ್ಲಿನಿಂದ ಅನ್ನುವಂಥದ್ದು ಸಾಧನ ಆಗ್ತದೆ. ಸಾಧನಾರ್ಥದಲ್ಲಿ ಏನಾದರೂ ಆ ವಿಭಕ್ತಿಯಿಂದ ಅಂತ ಏನಾದರೂ ಬಂದಿದ್ರೆ ಅದಕ್ಕೆ ಡೌಟೇ ಬೇಡ, ತೃತೀಯ ವಿಭಕ್ತಿ ಅದು ಕರಣಾರ್ಥ. ಸಾಧನಾರ್ಥವಾಗಿ ಏನಾದರೂ ಅದು ಬಳಕೆ ಆಗಿದ್ದು ಇಂದ ಅನ್ನುವಂಥ ಪ್ರತ್ಯಯ ಏನಾದರೂ ಬಂದಿದ್ರೆ ಅದು ತೃತೀಯ ವಿಭಕ್ತಿ. ಇನ್ನ ಚತುರ್ಥಿ, ಚತುರ್ಥಿ ಅಂದಾಗ ಸಂಪ್ರದಾನ. ಇಲ್ಲಿ ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಸಂಪ್ರದಾನ. ಏನು ಸಂಪ್ರದಾನ ಅಂದ್ರೆ ಇಲ್ಲಿ ಕೊಡುವಿಕೆ ಇರುತ್ತೆ. ಇಲ್ಲಿ ಅವನು ಭಿಕ್ಷುಕನಿಗೆ ಹಣವನ್ನು ಕೊಟ್ಟನು ಅಂದ್ರೆ ಭಿಕ್ಷುಕನಿಗೆ ಇಲ್ಲಿ ಕೊಡುವಿಕೆ ಇಲ್ಲಿ ಇಂಪಾರ್ಟೆಂಟು. ಇಸ್ಕೊಂಡವನು ಏನೋ ಕೊಡೋನು ಇಂಪಾ ಕೊಡುವಿಕೆ, ಇಲ್ಲಿ ಕೊಡುವಿಕೆ ಇರ್ತದೆ. ಇಸ್ಕೊಳ್ತಾ ಇದ್ದಾನಲ್ಲ ಅವಂದು ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಅವನು ಇಲ್ಲಿ ಭಿಕ್ಷುಕನಿಗೆ ಹಣವನ್ನು ಕೊಟ್ಟನು. ಭಿಕ್ಷುಕನಿಗೆ ಯಾರು ಕೊಟ್ಟ ಅನ್ನೋದಲ್ಲ, ಭಿಕ್ಷುಕನಿಗೆ. ಅಲ್ಲಿ ಅವನು ಚತುರ್ಥಿ ನಾಲ್ಕನೆಯವನಾಗಿ ಬರ್ತಾನೆ, ಅಲ್ಲಿ ಪಡ್ಕೊಂಡನು. ಗಿಡಕ್ಕೆ ಗಿಡಕ್ಕೆ ಮಣ್ಣು ಕಟ್ಟಿದನು, ಗಿಡಕ್ಕೆ ಮಣ್ಣನ್ನ ಹಾಕಿದನು. ಗಿಡಕ್ಕೆ ಯಾರು ಹಾಕಿದ್ದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಗಿಡಕ್ಕೆ ಹಾಕ್ತಾ ಇರೋದು. ಗಿಡಕ್ಕೆ ಮಣ್ಣು ಹಾಕಿದನು. ಅವನು ರಮೇಶನಿಗೆ ಅವನು ರಮೇಶನಿಗೆ ಒಡೆದನು. ಅಲ್ಲಿ ಹೊಡೆತ ತಿಂತಾ ಇದ್ದಾನೆ ಅವನು, ಚತುರ್ಥ ಸ್ಥಾನದಲ್ಲಿ ಬರ್ತಾ ಇದ್ದಾನೆ. ಸೊ ಈ ರೀತಿ ಚತುರ್ಥಿ ಅನ್ನುವಂಥದ್ದು ಸಂಪ್ರದಾನ ಆಗ್ತದೆ, ಅಲ್ಲಿ ಕೊಡುವಿಕೆ ಇರ್ತದೆ.
ಇನ್ನ ಪಂಚಮಿ ಬಂದು ಅಲ್ಲಿ ಅಪದಾನ ಅಥವಾ ಅಗಲಿಕೆ ಇರುತ್ತೆ. ಅಪದಾನ ಅಂದಾಗ ಅಲ್ಲಿ ಅಗಲಿಕೆ ಬರುತ್ತೆ. ಇಲ್ಲಿ ದೆಸೆಯಿಂದ ಅನ್ನುವಂಥ ಪ್ರತ್ಯಯ ಬರುತ್ತೆ. ಒಮ್ಮೊಮ್ಮೆ ತೃತೀಯ ವಿಭಕ್ತಿ ಮತ್ತು ಪಂಚಮಿ ವಿಭಕ್ತಿಗಳು ಒಂದೇ ಎಂಬ ಅರ್ಥದಲ್ಲಿ ಬರುತ್ತವೆ. ಆದರೂ ಅಲ್ಲಿ ತೃತೀಯ ವಿಭಕ್ತಿ ಸಾಧನಾರ್ಥದಲ್ಲಿ ಬಳಕೆ ಆಗುತ್ತೆ. ಈ ಪಂಚಮಿ ವಿಭಕ್ತಿ ಏನಾಗುತ್ತೆ ಅಂದ್ರೆ ಅಗಲಿಕೆಯನ್ನ ತೋರಿಸುತ್ತೆ. ಅಂದ್ರೆ ರಮೇಶನು ಬೆಂಗಳೂರಿನಿಂದ ಬಂದನು, ಅಲ್ಲಿ ಅಗಲಿಕೆ ಇದೆ, ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಾನೆ, ಅಗಲಿಕೆ ಇದೆ. ಮಳೆ ಮೋಡದಿಂದ ಬಿದ್ದಿತು, ಇಲ್ಲಿ ಸಾಧನಾರ್ಥ ಬರಲ್ಲ, ಅಲ್ಲಿ ಅಗಲಿಕೆ ಇದ್ದಾಗ ಅದು ಪಂಚಮಿ ವಿಭಕ್ತಿ ಆಗ್ತದೆ. ಅಂದ್ರೆ ತೃತೀಯ ವಿಭಕ್ತಿ ಆಗೋದಿಲ್ಲ. ಅಂದ್ರೆ ದೆಸೆಯಿಂದ ಅನ್ನುವಂಥದ್ದು ಎಲ್ಲ ಕಡೆಯಲ್ಲೂ ಪ್ರಯೋಗ ಆಗೋಲ್ಲ. ಅಂದ್ರೆ ಆ ವಾಕ್ಯವನ್ನ ಗಮನಿಸಬೇಕು, ಆ ವಾಕ್ಯದಲ್ಲಿ ಅಗಲಿಕೆ ಇದೆಯೋ ಸಾಧನಾರ್ಥವಿದೆಯೋ ನಾವು ಗಮನಿಸಬೇಕು. ಅವನು ಕತ್ತರಿಯಿಂದ ಕೊಯ್ದನು ಅಂತಿದೆ. ಇಲ್ಲಿ ಅವನು ಕತ್ತರಿಯಿಂದ ಕೊಯ್ದನು ಅಷ್ಟೇ, ಅಲ್ಲಿ ಕತ್ತರಿಯಿಂದ ಕೊಯ್ತಿದ್ದಾನಷ್ಟೇ. ಇದು ಸಾಧನೆ ಇದೆ, ಕತ್ತರಿಯಿಂದ ಏನೋ ಒಂದು ಸಾಧನವನ್ನು ಬಳಸ್ಕೊಂಡಿದ್ದಾನೆ. ಸೊ ಇದು ತೃತೀಯ ವಿಭಕ್ತಿ ಆಗ್ತದೆ. ಅವನು ಶಾಲೆಯಿಂದ ಬಂದನು, ಇಲ್ಲಿ ಯಾವ ವಿಭಕ್ತಿ ಆಗ್ತದೆ ಅಂದ್ರೆ ಇಲ್ಲಿ ಪಂಚಮಿ ವಿಭಕ್ತಿ ಆಗ್ತದೆ. ಇಲ್ಲಿ ಅಗಲಿಕೆ ಆಗ್ತಾ ಇದೆ, ಶಾಲೆಯಿಂದ ಅಗಲುತ್ತಾ ಇದ್ದಾನೆ. ಸೊ ಇದು ಪಂಚಮಿ ವಿಭಕ್ತಿ ಆಗ್ತದೆ. ಇದು ಪಂಚಮಿ ವಿಭಕ್ತಿಯ ಕಾರಕಾರ್ಥ ಅಪದಾನ, ಇಲ್ಲಿ ಅಗಲಿಕೆ ಇರ್ತದೆ. ಇಲ್ಲಿ ಹಳಗನ್ನಡದ ಪದ ಅತ್ತಣಿಂ ಅತ್ತಣಿಂ ದೆಮ್ ಅನ್ನುವಂಥದ್ದು ಪ್ರತ್ಯಯ ಆಗ್ತದೆ. ಹೊಸಗನ್ನಡದಲ್ಲಿ ದೆಸೆಯಿಂದ ಅಂತಲೂ ಬರ್ತದೆ. ದೆಸೆಯಿಂದ ಅನ್ನೋದಕ್ಕಿಂತ ನಾವು ತೃತೀಯ ವಿಭಕ್ತಿಯ ಪ್ರತ್ಯಯವಾದ ಇಂದಾನೇ ಹೆಚ್ಚಾಗಿ ನಾವು ಪಂಚಮಿ ವಿಭಕ್ತಿಯಲ್ಲಿ ಬಳಸ್ತೇವೆ. ಆದರೆ ನಾವು ಅರ್ಥ ಮಾಡ್ಕೋಬೇಕು, ಅಲ್ಲಿ ಸಾಧನಾರ್ಥ ಇದ್ದಾಗ ಅದು ತೃತೀಯ ವಿಭಕ್ತಿ ಆಗ್ತದೆ. ಅಲ್ಲಿ ಏನಾದರೂ ಅಗಲಿಕೆ ಇದ್ದಾಗ ಅದು ಪಂಚಮಿ ವಿಭಕ್ತಿ ಆಗ್ತದೆ. ಇನ್ನ ಷಷ್ಟಿ ವಿಭಕ್ತಿಯಲ್ಲಿ ಕಾರಕ ಬರೋದಿಲ್ಲ, ಆದರೆ ಸಂಬಂಧವನ್ನ ಸೂಚಿಸುವ ಸಂದರ್ಭದಲ್ಲಿ ಷಷ್ಟಿ ವಿಭಕ್ತಿಯನ್ನ ಬಳಸ್ತೇವೆ. ಸಂಬಂಧವನ್ನ ಹೇಳ್ತದೆ, ಆದರೆ ಅದು ಕಾರಕವಲ್ಲ. ಸೀತೆ ರಾಮನ ಹೆಂಡತಿ, ಸೀತೆ ರಾಮನ ಹೆಂಡತಿ. ಅಲ್ಲಿ ಸೀತೆ ಅನ್ನುವಂಥದ್ದು ರಾಮನ, ರಾಮನ ಅಂದಾಗ ಅಲ್ಲಿ ಆ ಅನ್ನುವಂಥ ಷಷ್ಟಿ ವಿಭಕ್ತಿಯ ಪ್ರತ್ಯಯ ಬರ್ತದೆ. ಸೀತೆ ರಾಮನ ಹೆಂಡತಿ.
ಅಂದಾಗ ಅಲ್ಲಿ ಸೀತೆ ಮತ್ತು ರಾಮನಿಗೆ ಇರುವ ಸಂಬಂಧವನ್ನ ಹೇಳ್ತದೆ, ಅಲ್ಲಿ ಸಂಬಂಧವನ್ನು ಹೇಳ್ತದೆ. ಪ್ರತ್ಯಯ ಆ ಬರ್ತದೆ. ಹಳಗನ್ನಡದಲ್ಲೂ ಅದೇ, ಹೊಸಗನ್ನಡದಲ್ಲೂ ಅದೇ ಬರ್ತದೆ. ಇನ್ನು ಸಪ್ತಮಿ, ಸಪ್ತಮಿಯಲ್ಲಿ ಅಧಿಕರಣ, ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಅಧಿಕರಣವಾಗಿರುತ್ತೆ. ಅಧಿಕರಣ ಅಂದ್ರೆ ಆಧಾರ. ಅಲ್ಲಿ ಆ ಗಿಡವು ಗಿಡವು ಕಾಂಡದಲ್ಲಿ ಸಾರಿ ದೇವರು ಗುಡಿಯಲ್ಲಿ ಇರುವನು. ದೇವರು ಎಲ್ಲಿದ್ದಾನೆ? ದೇವರಿಗೆ ಆಧಾರ ಯಾವುದು? ಗುಡಿ. ಇಲ್ಲಿ ಆಧಾರವನ್ನ ಹೇಳುವಂಥ ಸಂದರ್ಭದಲ್ಲಿ ಏನಾಗುತ್ತೆ? ಸಪ್ತಮಿ ವಿಭಕ್ತಿ ಬರ್ತದೆ. ಅದು ಆಧಾರವನ್ನ ಹೇಳ್ತದೆ. ಆಧಾರವನ್ನ ಹೇಳುವಂಥ ಕಾರಕಾರ್ಥ ಇದ್ದಿದ್ರೆ ಅದು ಏನಾಗುತ್ತೆ? ಸಪ್ತಮಿ ವಿಭಕ್ತಿ ಆಗ್ತದೆ, ಅದು ಅಧಿಕರಣ ಆಗ್ತದೆ. ಇಲ್ಲಿ ಬುಟ್ಟಿಯಲ್ಲಿ ಹಣ್ಣುಗಳು ಇವೆ. ಬುಟ್ಟಿಯಲ್ಲಿ ಏನಾಗಿದೆ? ಹಣ್ಣುಗಳಿವೆ. ಮಕ್ಕಳು ತರಗತಿಯಲ್ಲಿ ಕುಳಿತಿದ್ದಾರೆ. ನೋಡಿ, ಇಲ್ಲಿ ತರಗತಿಯಲ್ಲಿ ಅಂದ್ರೆ ಮಕ್ಕಳಿಗೆ ಆಧಾರ ಯಾವುದು? ತರಗತಿ. ಮಕ್ಕಳು ತರಗತಿಯಲ್ಲಿ ಇದ್ದಾರೆ. ದನಕರುಗಳು ಕೊಟ್ಟಿಗೆಯಲ್ಲಿ ಇದ್ದವು ಅಥವಾ ವಾಸಿಸುತ್ತಿದ್ದವು. ಹಕ್ಕಿಗಳು ಗೂಡಿನಲ್ಲಿ ಇವೆ. ಸೊ ಅಲ್ಲಿ ಆಧಾರ ಅನ್ನುವಂಥದ್ದೇನಾದ್ರೂ ಇದ್ರೆ ಅದು ಏನಾಗುತ್ತೆ? ಸಪ್ತಮಿ ವಿಭಕ್ತಿ, ಅದು ಅಧಿಕರಣ ಆಗ್ತದೆ. ಹಳಗನ್ನಡದ ಪ್ರತ್ಯಯಗಳು ಓಳ್, ಎ, ಒಳು ಅನ್ನುವಂಥದ್ದು, ಹೊಸಗನ್ನಡದಲ್ಲಿ ಅಲ್ಲಿ, ಇಲ್ಲಿ ಅನ್ನುವಂಥದ್ದು ಆಗ್ತದೆ. ಇದು ಸಪ್ತಮಿ ವಿಭಕ್ತಿಯ ಒಂದು ಕಾರಕಾರ್ಥ ಅಧಿಕರಣ. ಇನ್ನ ಸಂಭೋಧನಾ ಅಂದಾಗ ಅಭಿಮುಖೀಕರಣ. ಅಭಿಮುಖೀಕರಣ ಮತ್ತೆ ಆ ಪ್ರತ್ಯಯಗಳು ಹಳಗನ್ನಡದಲ್ಲಿ ಆ, ಎ, ಇರ, ಈ, ಹೊಸಗನ್ನಡದಲ್ಲಿ ಆ, ಎ ಅಂದ್ರೆ ಇದನ್ನ ವಿಭಕ್ತಿಗಳ ಪಟ್ಟಿಯಿಂದ ತೆಗೆದಿದ್ದಾರೆ. ಇದು ಇದಕ್ಕೆ ಯಾವುದೇ ಕಾರಕವಲ್ಲ. ಆದರೆ ಅಭಿಮುಖೀಕರಣ ಎದುರು ಬದಲಾಗಿ ಹೇಳಬೇಕಾದ್ರೆ ಇದನ್ನ ಬಳಸ್ತೀವಿ. ಅಲ್ಲಿ ಅಲ್ಲಿರುವವರು ಮಕ್ಕಳೇ, ಮಕ್ಕಳ ಬನ್ನಿ, ಅಮ್ಮ ಅಂತೇಳಿ ಕಿರ್ಚುವಂಥದ್ದು. ಇಲ್ಲಿ ಅಮ್ಮ ಅಂದಾಗ ಹಾ ಅನ್ನುವಂಥ ಪ್ರತ್ಯಯ ಬರ್ತದೆ. ಈ ರೀತಿ ನಮ್ಮ ಎದುರಿಗೆ ನಮ್ಮ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ನಾವು ಏನಾದರೂ ಹೇಳಿದ್ರೆ, ಸಂಬೋಧನೆ ಮಾಡಿದ್ರೆ, ಹೇಳಿದ್ರೆ ಅದು ಸಂಬೋಧನಾ ವಿಭಕ್ತಿ ಆಗ್ತದೆ.
ಇದಿಷ್ಟು ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಗಳು. ಕನ್ನಡದಲ್ಲಿ ಏಳು ವಿಭಕ್ತಿಗಳಿವೆ, ಆರು ಕಾರಕಗಳಿವೆ. ಆ ಕಾರಕಗಳು ಕ್ರಿಯಾಪದಕ್ಕೆ ಆಧಾರವಾಗಿರುತ್ತದೆ. ಕರ್ತೃಾರ್ಥ ಕರ್ತೃವಿನ ರೂಪದಲ್ಲಿ ಪ್ರಥಮದಲ್ಲಿ ಬಂದರೆ ಪ್ರಥಮ ವಿಭಕ್ತಿ ಕರ್ತೃಾರ್ಥವಾಗಿ ಕೆಲಸವನ್ನ ಮಾಡುತ್ತೆ. ದ್ವಿತೀಯ ವಿಭಕ್ತಿ ಕರ್ಮಾರ್ಥವಾಗಿ ಕೆಲಸವನ್ನ ಮಾಡ್ತದೆ. ತೃತೀಯ ಸಾಧನಾರ್ಥದಲ್ಲಿ ಬಳಸುತ್ತೇವೆ. ಚತುರ್ಥಿಯನ್ನ ಸಂಪ್ರದಾನ ಅಂದ್ರೆ ಕೊಡುವಿಕೆ, ಒಬ್ರಿಗೆ ದಾನ ಮಾಡುವಂಥ ಕೊಡುವಂಥದ್ದು ಸಂಪ್ರದಾನ ಆಗ್ತದೆ. ಪಂಚಮಿ ಅಂದ್ರೆ ಅಪದಾನ ಅಂದ್ರೆ ಅಗಲಿಕೆ, ಅಗಲಿಕೆಯನ್ನ ತಿಳಿಸುತ್ತೆ. ಷಷ್ಟಿ ಸಂಬಂಧನ ಹೇಳುತ್ತೆ, ಬಟ್ ಕಾರಕ ಅಲ್ಲ. ಸಪ್ತಮಿ ಆಧಾರವನ್ನ ತಿಳಿಸುತ್ತೆ. ಅಧಿಕರಣ ಆಧಾರದ ಸಂದರ್ಭದಲ್ಲಿ ಆಧಾರವನ್ನ ಹೇಳಬೇಕಾದ್ರೆ ನಾವು ಸಪ್ತಮಿ ವಿಭಕ್ತಿಯನ್ನ ಪ್ರಯೋಗ ಮಾಡ್ತೇವೆ. ಸಂಬೋಧನ ಅಗಿ ಅಭಿಮುಖೀಕರಣ, ಎದುರು ಬದಲಾಗಿ ಹೇಳುವಂಥದ್ದು, ನೇರವಾಗಿ ಹೇಳುವಂಥದ್ದು, ವಿರುದ್ಧವಾಗಿ ಹೇಳುವಂಥದ್ದು, ಇದು ಸಂಭೋಧನಾ ವಿಭಕ್ತಿ ಆಗ್ತದೆ. ಇದಿಷ್ಟು ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳಲ್ಲಿ ಬರುವಂಥ ಕಾರಕಗಳು, ಹಳಗನ್ನಡದ ಪ್ರತ್ಯಯಗಳು ಮತ್ತು ಹೊಸಗನ್ನಡದ ಪ್ರತ್ಯಯಗಳು. ಇಲ್ಲಿಗೆ ಈ ತರಗತಿ ಇಲ್ಲಿಗೆ ಮುಕ್ತಾಯಗೊಳಿಸ್ತಾನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವ್ಯಾಕರಣಾಂಶದೊಂದಿಗೆ ಸಿಗ್ತಾನೆ. ಎಲ್ರಿಗೂ ಧನ್ಯವಾದಗಳು.